ರೊಕ್ಕ ರೊಕ್ಕ ರೊಕ್ಕ, ಎಷ್ಟ್ ಬೇಕು ರೊಕ್ಕ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ? ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ನಡು ಬೀದ್ಯಾಗ.
ಒಬ್ಬನ ಕೂಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಬೀದ್ಯಾಗ.
ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ನಡು ಬೀದ್ಯಾಗ.
ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ?
ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ?
ಆನಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಲಿ ಸುಮಾರು.
ಆಣಿ ಮಾಡಿ ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ನಡು.
ಒಬ್ಬನ ಕೂಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು.
ಚೇ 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 ಚೇ, ಕಲಿಬಾರ್ದ್ರಿ ಅಪ್ಪ. ಏಳೇಳು ಜನ್ಮಕ್ಕೆ ಈ ಪಂಚಾಯತಿ ಕೆಲಸ ಅಂತೀನಿ. ಅಲ್ಲ, ಈ ಪಂಚಾಯತಿ ಕೆಲಸ ಮಾಡೋರ ಒಂದು ಇದಿಲ್ಲ ನೋಡ್ರಿ. ಕೇಳ್ರಿ ಅಪ್ಪು, ಕೇಳ್ರಿ, ಕೇಳ್ರವು ಕೇಳ್ರಿ. ಈ ಊರಾಗ ಯಾರಿ ಜನತಾ ಪ್ಲಾಟ್ ಬಂದಿಲ್ಲ, ಯಾರ ಹೊಲ್ದ ತೆಂಗಿಡ ಹಚ್ಕೊಂಡಿಲ್ಲ, ಯಾರ ಮನಿ ಮುಂದ್ ಪಾಕಾಣಿ ಕಟ್ಟಿಸ್ಕೊಂಡಿಲ್ಲ, ಅದಕ್ ಬಾಗಲ ಯಾರು ಹಚ್ಕೊಂಡಿಲ್ಲ. ಏನ್ ಅಂತದು ಎಂತದು ಮಾಡಿಸ್ಕೊಳ್ಳಾರಿದ್ರ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಟೇಬಲ್ ಮ್ಯಾಗ ತಮ್ ತಮ್ಮ ಹೊಲದ ಉತ್ತಾರ ಕಾಲೇಜಾಗ ಉತ್ತಾರ ತೊಗೊಂಬಂದಿಟ್ರ ತಮ್ ತಮ್ಮ ಮನಿ ಮನಿಗೆ ರೊಕ್ಕ ಬರೋಂಗ್ ಮಾಡ್ತಾರ್ರಿ. ಹೇಳಿಲ್ಲ ಅಂದರಿ, ಕೇಳಿಲ್ಲ ಅಂದರಿ. ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡೋಣ ಚಿನ್ಪಾಣಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡೋಣ
ಗಡ್ಬಿಡಿ ಮಾಡಿ ಬಾರಲು ಹುಡುಗಿ ಆಡೋಣ ಚಿನ್ಪಾನಿ. ಗಡ್ಬಿಡಿ ಮಾಡಿ ಬಾರಲು ಹುಡುಗಿ ಆಡೋಣ ಚಿನ್ಪಾನಿ. ಆಡೋಣ ಚಿನ್ಪಾನಿ, ಊರಾಗ ಹಚ್ಚುತನ ಚಿಮ್ನಿ. ಆಡೋಣ ಚಿನ್ಪಾನಿ, ಊರಾಗ ಹಚ್ಚುತನ ಚಿಮ್ನಿ. ಗಡ್ಬಡ ಮಾಡಿ, ಗಡ್ಬಡ ಮಾಡಿ, ಗಡ್ಬಡ ಮಾಡಿ ಬಾರಲು ಹುಡುಗಿ ಆಡೋಣ ಚಿನ್ಪಾನಿ. ಆಡೋಣ ಚಿನ್ಪಾನಿ, ಊರಾಗ ಹಚ್ಚುತನ ಚಿಮ್ನಿ. ಆಡೋಣ ಚಿನ್ಪಾನಿ, ಊರಾಗ ಹಚ್ಚುತನ ಚಿಮ್ನಿ. ಊರಾಗ ಹಚ್ಚುತನ ಚಿಮ್ನಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಲ ನಂಗ ಪಾಠ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಲ ನಂಗ ಪಾಠ. ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ. ಮಾಡಿದ್ದ ಮರತಾನ ಒಳ್ಳೆ ನಾಟಕ ಮಾಡ್ಯಾನ. ಹೊಟ್ಟಿ ಉರ್ಸತಾನ ಹೆಗಲ ಮೇಲೆ ಕೂಸನ್ನ ತಂದಾನ. ಹೊಟ್ಟಿ ಉರ್ಸತಾನ ಹೆಗಲ ಮೇಲೆ ಕೂಸನ್ನ ತಂದಾನ.
ನೀ ಯಾರ ಯಾವ್ದ್ ನಿನ್ನ ಊರ, ನೀ ಯಾರ ಯಾವ್ದ್ ನಿನ್ನ ಊರ್ ಗುರ್ತ ಸಿಕ್ಕಿಲ್ಲ ಹುಡುಗಿ
ಗುರ್ತ ಸಿಕ್ಕಿಲ್ಲಿ ಹುಡುಗಿ ನನಗ ಪೂರ.
ಇಲ್ಲ.
ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣ್ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಅತೂರ್ ಹಣ್ಮಪ್ಪನಂಗಾರ ಮುಟ್ಟತನಿ ನಾನಿನ್ನ ಬಿಡೋದಿಲ್ಲ.
ಒಟ್ಟೆ ಇಲ್ಲ.
ಕಾಲೇಜು ತುಂಬಾ ಓಡಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂತ, ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಲಿ ಏನಂತ.
ಯಾವಾಗ
ಹೌದಲ್ಲಿ ಹುಕ್ಕೇರಿ ಹೂವ ನಂಗ ಕೊಟ್ಟೆಲ್ಲ ಮಣ್ಗಂಡ ನೋವ, ಹೌದಲ್ಲಿ ಹುಕ್ಕೇರಿ ಹೂವ ನಂಗ ಕೊಟ್ಟೆಲ್ಲ ಮಣ್ಗಂಡ ನೋವ.
ಬಾಜು ಊರನ ಗೆಳೆಯ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲ ನೀನ ಇಲ್ಲ. ನಿನ ಬಿಟ್ಟರ ನನ್ನ ತಲೆಯಾಗ ಬ್ಯಾರೆ ಇಲ್ಲ. ಬ್ಯಾಸರಾಗಿ ಹೋಗಿ ನಾ ಮನಿ ಮನೆಗೆಲ್ಲ ನಿನ್ನ ಮರತ ಬದುಕಾಕ ಯಾಕ ಮನಸ ಕೇಳುತ್ತಿಲ್ಲ. ರಾತ್ರ ರಾತ್ರಾಗ ಹೋಗಿದ್ಯೋ ಬಿದ್ದ ಸಾಯಕ. ನನ್ನ ಜೀವದ ಗೆಳತಿಯರು ಇದ್ರೋ ಕಾಯಕ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳ್ತೇನೆ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಯಾಕೋ
ಕೈ ಕಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳ್ತೇನೆ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇನೆ ಅಳಗಾಲ ಹಿಡಿಬ್ಯಾಡ್ರಿ.
ಹಂಗ ಹೊಟ್ಟೆ ಇಲ್ಲ.
ಬಾಳ ಚಂದನ ಜೀವನ ಮಾಡತೇನೆ ಅಳಗಾಲ ಹಿಡಿಬ್ಯಾಡ್ರಿ.
ಎಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಾ ದುಡತಿದ್ನ. ಎಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ದುಡತಿದ್ನ. ಲವ್ವರ್ ಗೊತ್ತಾದ ಗುಂಗಿನಾಗ ಸಿಕ್ಕಂಗೆ ಕುಂತ ಕೊಡುತ್ತೀಯ. ಲವ್ವರ್ದ ತಾನದ ಅದ ಗೊಂಗಿನ್ಯಾಗ ನಿಂತಲ್ಲಿ ಕುಂತ ಕೊಡುತ್ತೀಯ.
ನಿಮ್ಮಪ್ಪ ಹುಟ್ಟಿದ್ರ ನೀತಿಲೇ ಇರ್ತೈತಿ, ಮೆಚ್ಚ ದುಡ್ಕಣ್ಣ ನಂಬಿ ಬರ್ತೈತಿ.
ಯಾಕೋ?
ಅಪ್ಪ ಹುಟ್ಟಿದ್ರ ನೀತಿಲೇ ಇರ್ತೈತಿ, ಮೆಚ್ಚ ದುಡ್ಕಣ್ಣ ನಂಬಿ ಬರ್ತೈತಿ. ಮೋಸದ ಬಳ್ಳ್ಯಾಗ ವಿಷದ ಮಣಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಮಣಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ.
ಹೊಡೆ ಹೊಡೆ.
ಎಷ್ಟ ಇದ್ದರು ನನಗ ಬಡತಾನ, ಎದರಾಗು ಮಾಡ್ರಿ ಕಿಲಕಮ್ಮ. ಎಷ್ಟ ಇದ್ದರು ನನಗ ಬಡತಾನ, ಎದರಾಗು ಮಾಡ್ರಿ ಕಿಲಕಮ್ಮ.
ಹೌದು.
ಹುಚ್ಚಿ ಹಂಗ ತಿರುಗಾಡಿ ಹರ್ಕೊಂಡ ಹೋಕ್ಕಿ ನಿನ್ನ ಒಗತಾನ, ಕೇಳ ಮಾತಣ್ಣ.
ಹೊಡೆ.
ಹುಚ್ಚಿ ಹಂಗ ತಿರುಗಾಡಿ ಹರ್ಕೊಂಡ ಹೋಕ್ಕಿ ನಿನ್ನ ಒಗತಾನ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ. ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ. ಮರೆದಿಲ್ಲ ಗೆಳೆಯ ಸಾಯುತ್ತನ ಈ ನನ್ನ ಜೀವನ. ನಾನಿನ ಸ್ವಾದರ ಸೊಸೆನ ನನ್ನ ಮುದ್ದಿನ ಮೌನಿನ. ನಾನಿನ ಸ್ವಾದರ ಸೊಸೆನ ನನ್ನ ಮುದ್ದಿನ ಮೌನಿನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ.
ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಹೇ ಗೆಡ್ಡಿ ಬರ್ತಾಳ ನೋಡ ಹೈಸ್ಕೂಲ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ತಾಟ. ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ತಾಟ.
ಯಾವಾಗ?
ಏನೀಗಿ ಸಾಟ ಹೊಡಿಸಾಳ ಕೂದಲ ಕಟ್ಟ, ಏನೀಗಿ ನೋಟ ಹೊಡಿಸಾಳ ಕೂದಲ ಕಟ್ಟ. ನಡಿ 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 ಜಲ್ದಿ ನಡಿ ನಡಿ, ಗಿಡ್ಡಿ ಬರ್ತಾಳ ಹುಡುಗಿ ಹೈಸ್ಕೂಲ್ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ತಾಟ.
ಅಲ್ಲ, ಈ ನಮ್ಮನೆ ದಾರ್ಯಾಗ ನಿಂತ ಬಾರ್ಸಕತ್ತಿಲ್ಲ, ನಿಂದ ಏನಾಗನ? ಅಲ್ಲ, ಹೆಣ್ಮಕ್ಳು ಬರ್ತಾರ ಒಂದು ನಾಚಿಕೆ ಎಬ್ರು ಏನೂ ಇಲ್ಲ ಇಲ್ಲ. ಅಲ್ಲ, ಬಾರ್ಸೋದಂದ್ರ ಹರಿಲಿ ಮುರಿಲಿ, ಬಾರ್ಸೋದಂದ್ರ ಬಾರ್ಸೋದ. ಅವನವ್ ನೀ ಬಾರ್ಸೋದ ಕಂಡ ನನ್ನ ಕಿವಿ ಝುಮ್ ಅನ್ನಕತ್ತಾವ. ಸ್ವಲ್ಪ ಸ್ಲೋ ಆಗಿ ಬಾರಿಸೋ ರಾಜ.
ಏ ಅಡ್ನಾಡಿ ಹೆಣ್ಣ, ನಾ ಮೆಲ್ಕಾಸೆ ಬಾರ್ಸಿರ್ ಸಾಪ್ಳ ಯಾರಿಗೂ ಕೇಳೋದಿಲ್ಲ. ಏ ಅಡ್ನಾಡಿ ಹೆಣ್ಣ, ನಾ ಮೆಲ್ಕಾಸೆ ಬಾರ್ಸಿರ್ ಸಾಪ್ಳ ಯಾರಿಗೂ ಕೇಳೋದಿಲ್ಲ.
ಆ
ಬೇರ್ಸಿಲ್ಲೆ ಬಾರ್ಸ ಗೊತ್ತಾಗುದಿಲ್ಲ ಹುಡುಗಿ, ನಾ ಬಾರ್ಸಿದ್ದ
ಏನದ್ ಬಾರ್ಸೋದು?
ಡಂಗುರ ಬಾರ್ಸಿದ್ಲಿ ಹುಡುಗಿ, ಡಂಗುರ. ಅಲ್ಲ ಹುಡುಗಿ, ನಾ ಬಾರ್ಸಾಕ ಹತ್ತಿ 4 ವರ್ಷ ಆತ. ಈ ಊರಾಗ ಒಂದ್ ಹುಡುಗಿ ನನ್ ಜುಮ್ ಅಂದಿಲ್ಲ ಅಂತ ಬಂದಿಲ್ಲ ಅಂತಂದ್ರ ನಾ ಬಾರ್ಸಿ ಜುಮ್ ಅಂತ ನಿನಗ.
ಏ ತೊಳ್ಕೊಂಡ್ ಮಾತಾಡ, ತೊಳ್ಕೊಂಡ.
ನನ್ ತೊಳ್ಕೊಂಡ್ ಬಂದಲ್ಲಿ ಮನಿಯಾಗ.
ಏನ ತೊಳ್ಕೊಂಡ್ ಬಂದಿರೋದ?
ಅಪಾರ್ಥ ತಿಳ್ಕೊಬ್ಯಾಡ್ಲಿ ಹುಡುಗಿ, ಬಾಯಿನ ಹಂಗಾರ ಹೆಂಗ್ ಮಾಡೀನ್ ರೇಟ್?
ಮತ್ತ? ಆ
ಅಲ್ಲ ಹುಡುಗಿ, ಹಂಗಲ್ಲ ನಾ ಹುಡುಗಿ, ನನ್ ಬಾರ್ಸಾಟ ಹೆಂಗೈತಿ ಅಣ್ಣ?
ಅಯ್ಯ, ಯಾರಿಗ್ ಗೊತ್ತಾವ ಮರೆ, ಬಾರ್ಸ್ಕೊಂಡಕ್ಕೆ ಗೊತ್ತ.
ನೀ ಹೆಂಗಂತ ಹಂಗ ಬಾರ್ಸಲ್ಲಿ ಹುಡುಗಿ ನಿಂದ?
ಆ ಲೇ ಮಾರಯ್ಯ, ಅವನವನದ್ ಬಾರ್ಸೋದ್ ಹೆಂಗಾರ ಇರ್ಲಿ ಅತ್ತಾಗ ಹೋಗ್ಲಿ. ಒಮ್ಮೆ ಬಾರ್ಸಕ್ ನೀ ರೇಟ್ ಎಷ್ಟ್ ತಗೊಂತಿ ಅದನ್ನ ಹೇಳು.
ನೋಡ್ಗಿ, ನೀ ಬಾರ್ಸಾಕ್ ಶುರು ಮಾಡಿದ್ಮ್ಯಾಲ ನಾ ಯಾರಂತ ರೊಕ್ಕ ತಗೊಂಡ್ ಬಾರ್ಸೇ ಇಲ್ಲ, ಪುಗ್ಸೆಟ್ಟಿ ನಾ ಬಾರ್ಸಾರ ನಾವ.
ಪುಗ್ಸೆಟ್ಟಿ ಬಾರ್ಸಿ ಬಾರ್ಸಿ ಹಿಂಗಾಗಿ ಗೊತ್ತಾಗೈತ್ ನನಗ ನೀನ್.
ಏ ಹುಡುಗಿ, ಹಂಗೇನಿಲ್ಲ.
ಲೇ ಲೇ, ನೀ ಪುಗ್ಸೆಟ್ಟಿ ಬಾರಿಸ್ತಿಲ್ಲ, ಅದ್ರ ಜೀವಕ್ಕ ಹೊಟ್ಟೆ ಪಡಿಗೆ ಏನ್ ಮಾಡ್ತಿ ಅಂತ ಅಂದ್ರ ಹೆಂಗ್ ಮಾಡ್ತಿ?
ಏ ಹುಡುಗಿ, ನಾನೊಬ್ಬ ಪಂಚಾಯತಿ ಸಿಪಾಯಿ ಇದಾನೆ,
ಏನ ಪಂಚಾಯತ್ಯಾಗ?
ಥರ್ಡ್ ಕ್ಲಾಸ್ ಸಿಪಾಯಿ ಇದಾನೆ ಹುಡುಗಿ ಅಣ್ಣೆ.
ಓ, ನಾ ಏನು ಅಂದಿಲ್ಲ. ಥರ್ಡ್ ಕ್ಲಾಸ್ ಸಿಪಾಯ?
ಏ ನಾ ಥರ್ಡ್ ಕ್ಲಾಸ್ ಸಿಪಾಯಿ ಕರೆ, ಆದ್ರ ಪಂಚಾಯತ್ ಒಳಗ್ ಕೆಲಸ ಮಾಡಾರ ಅಂತಸ್ತಿ ಮ್ಯಾಲ ಅಂತಸ್ತ್ ಕಟ್ಸ್ಯಾರ.
ಹಾ,
ಅದ್ ನಿನ್ಗೇನ್ ಗೊತ್ತಲೇ ಹುಡುಗಿ?
ಏ ಗೊತ್ತಾಯ್ತು ಬಿಡ ನೀನ. ಪಂಚಾಯತಿ ಒಳಗ್ ಕೆಲಸ ಏನ್ ಎಂತದೈತೆ ಅನ್ನೋದು ನನಗ್ ಗೊತ್ತಿಲ್ಲ ನಾ ಅಷ್ಟ. ಯಾಕಂದ್ರ ಪಂಚಾಯತಿ ಒಳಗ ನಮ್ಮ ಸೋದರ ಮಾವ ಕೆಲಸ ಮಾಡಿ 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 ಸಾಯುತ್ತಾನ, ಅಲ್ಲೇ ನೆಗದ್ ಬಿದ್ದು ಹೋಗ್ಯಾನ. ಸತ್ತ ಮೇಲೆ ಪಟ್ಟಿ ಹತ್ತಿ ಸತ್ ಹೋಗ್ಯಾನ.
ನೋಡ್ ಹುಡುಗಿ, ಮೊದ್ಲಿನ ಪಂಚಾಯತಿಗಳು ಬೇರೆ, ಈಗಿನ ಪಂಚಾಯತ್ಗಳನ್ನ ಬೇರೆ.
ಅದೇಂಗ್ ರಾಜ?
ನೋಡ್ ಹುಡುಗಿ, ಮೊದ್ಲಿನ ಪಂಚಾಯತ್ ಅಂತಾವಿದ್ದು ಅದಕ್ಕ ಸರ್ಕಾರದ ಏನ್ ಸವಲತ್ತು ಬರ್ತಿರ್ಕಿಲ್ಲ.
ಹೌದಾ?
ಈ ನಮ್ ದೇಶದಾಗ 12 ಪಕ್ಷ ಹುಟ್ಟಿಕೊಂಡ ತಮ್ ತಮ್ಮ ಹೋಟಿನ ಆಸೆಕ ಅದ ಅಂತಾರಲ್ರಿ, 2000 ರೂಪಾಯಿ ಆಧಾರ್ ಕಾರ್ಡ್ ಮ್ಯಾಲ ಗಂಡಸೂರ್ಗೆ ಹೆಂಗಸೂರ್ಗೆ ಕುಸ್ತಿ ಹಿಡಿಸಿ ಬಸ್ನ್ಯಾಗ ಕುಂತ್ ಮೋಸ ನೋಡ್ತಾರ್ರಿ ಇವ್ರ. ಅಂದ್ಮೇಲೆ ನಾ ಏನ್ ಅವ್ರಿಂದ ಕಮ್ಮಿ ಅಲ್ಲ ಹುಡುಗಿ ನೋಡ್ ಮತ್ತ.
ಏ ಬೇಡ ಮರ್ರೆ, ಅವನವನ ಊರು ಸುದ್ದಿ ತಗೊಂಡು ಅದೇನೋ ಸೊರಗಿದ್ನಂತ ಹಂಗೆ ಹಂಗೇನು ತಲೆನೇ ಕೆಡಿಸ್ಕೊಳ್ಳೋದು ಬೇಡ ನಾವು. ವರ್ಷ ನಾ ಹೇಳ್ತೀನಿ ಕೇಳಿ ಈಗ. ನಿನ್ನ ಹೆಸರು ಏನಂತ ಹೇಳಿಲ್ಲ?
ನನ್ನ ಹೆಸರ ತಂಬು. ನಿನ್ನಂತ ಹರೇದ್ ಹುಡುಗ್ಯಾರ ತಂಬೂರಿ ಮಾಮ ಅಂತ ಕರಿತಾರ. ಅಂದಂಗ ನಿಂದ ಮಸ್ತ್ ಐತಿ,
ಏನದು
ಅಂದಂಗ ನಿಂದ ಮಸ್ತ್ ಐತಲ್ಲಿ ಹುಡುಗಿ.
ಏನದು?
ನಿನ್ನ ಸೊಂಟ್ಲಿ ಹುಡುಗಿ, ನಿನ್ ಸೊಂಟ. ಅಂದಂಗ ನೀವ್ ಯಾವ ಉದ್ಯೋಗ ಮಾಡ್ತೀರಿ?
ಏನ್ ಮಾಡ್ತೀವಿ ಬಾ ಮರ, ಹೆಣಬಾರ ಸುಮಾರು ಆಮ್ಲೆಟ್ ಅಂಗಡಿ ಐತೊಂದು.
ಅಂದ್ರ ನೀವು ಕುಟ್ಟು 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 ಮಾಡಿ ಚೋರ್ ಅಣಸ್ತೀರ ಅಂದಂಗ ಆತ.
ಹೌದ್ ನೋಡ ಮತ್ತ.
ಹಂಗಾರ ಹೆಂಗ್ ಮಾಡ್ಲಿ ಹುಡುಗಿ ನಿನ್ ರೇಟ?
ಯಾಕ ರೇಟ್ ಗಿಟ್ ಅವಾಗಿಂದ ನೋಡಕತ್ತಿನ, ಬಂದಾಗಿಂದ ಕೇಳಕತ್ತಿಲ್ಲ. ಯಾಕ ಮೈಯ ಏನಂತೈತಿ ನಿಂದ? ಬಡದ್ ಬಾರಿಸ್ ತೆಗಿಯಂದೇನ?
ಏ ಹುಡುಗಿ, ನಿಂದಲ್ಲ, ನೀನ್ ಆಮ್ಲೆಟ್ ರೇಟ್ ಕೇಳಿದ್ಯಾ?
ಓ, ಆಮ್ಲೆಟ್ ರೇಟ್ ಕೇಳಕತ್ತೀಯ ನೀನ?
ಹ್ಞೂ ನಾ ಹುಡುಗಿ, ನಿನ್ ಆಮ್ಲೆಟ್ ರೇಟ.
ನನ್ನ ಅಲ್ಲ, ಅದು ನಂದು ಆಮ್ಲೆಟ್ ರೇಟ್ ಬೇಡ ಈಗ, ಕ್ಯಾನ್ಸಲ್. ನಿಂದು ಒಮ್ಮೆ ಬಾರ್ಸಕ್ ಏನ ತಗೋತಿ ಅದನ್ನ ಅಷ್ಟ ಹೇಳು ನನಗೆ.
ಹುಡುಗಿ, ನಿಂದ ಬಾರ್ಸಕ್ ರೊಕ್ಕ ಬೇಡ. ಒಮ್ಮೆ ಯಾಕ್ಲೆ ಹುಡುಗಿ ನೀನ್ ದಿನಾಲು ಬರ್ತಾನ ಏನಿಂದ?
ಅಪ್ಪಿ, ನೀ ದಿನಾನು ಹರ್ದ್ ಅಲ್ಲ, ಈ ನಮನಿ ಬಾರಿಸಿದೆ ಅಂದ್ರ ಹರ್ದ್ ಹೋಗೋದು ಗ್ಯಾರಂಟಿನ.
ಏನ್ ಲೇ ಹುಡುಗಿ ಅದ್ ಏನ?
ಅದ ಹಲ್ಲಿಗೆ
ಹಿಂಗ ಅಂದೆ, ಬ್ಯಾರೆ ಏನ ತಿಳ್ಕೊಂಡಿದ್ನ್ಯಾನ.
ಅಲ್ಲೇನು ಹರಿತೈತಿ, ಬ್ಯಾರೆ ಏನೋ ಹರಿಯಂಗಿಲ್ಲ. ಅದೇನು ಹರಿಯೋದಿಲ್ಲ ಮುರಿಯೋದಿಲ್ಲ. ಎಲ್ಲೈತಿ ಏನು ಕೆಲಸ ಇಲ್ಲ.
ಡೈರೆಕ್ಟ್ ಗಜ್ಮನೆ.
ಹಾ, ಅವನವನ 3-4 ತಿಂಗಳಗಟ್ಲೆ ಲವ್ ಮಾಡೋದು ಕೆಲಸ ಇಲ್ಲಪ್ಪಿ, ಡೈರೆಕ್ಟ್ ಗಜಮನ ಈಗ.
ಡೈರೆಕ್ಟ್ ಗಜ್ಮನೆ. ಗಜ್ಮ ಗಜ ಗಜ ಮಾಡಿ ಎದ್ದು ಬಿಡು.
ಏ ಹುಡುಗಿ,
ಅವಂಗ ಬಾರ್ಸಾಕ್ ಬರಂಗಿಲ್ಲ, ಮಾಡಾಕ ಬರಂಗಿಲ್ಲ ಗಜಮ. ನಾವ
ಏ ಹುಡುಗಿ ನೋಡ್, ನಾ ಬಾರ್ಸಿದ್ದ.
ಹೌದಲ್ಲ,
ಹಾ
ಬಾರ್ಸುನಂಗಂದ್ರ ಬಾಳತನ ನಿಂದ್ರೋದ್ ಬೇಡ.
ಹಾ.
ಹಡಿ ಗಜಮ.
ಹುಲಿಗೊಪ್ಪ ಊರ ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಹೊಡಿ ಹೊಡಿ ಒಂಬತ್ತ.
1 2 3 4. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಹೊಡಿಯ.
ಕಾಶ್ಮೀರನ್ನ ಕಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರಣ್ಣ ಕೋಲಾರದ ಮೀನ.
ಹೌದಾ?
ಉಲ್ಲಾಳ ಹೆಣ್ಣ ತಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ತಂದದ್ದು ಹೋಗಿ ಮಾರತಿ ಹುಡುಗಿ ಬಡಿವಾರ. ಮುದ್ದಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬರ್ತಿ ಎಲ್ಲ ಬೆನ್ನ. ಬಾಗಲಕೋಟೆ ಬಜಾರಿನೊಳಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಕತಾಳ ಹುಡುಗಿ, ಕಾತೆ ವಾಡೆ ಕುದುರಿ ಹಂಗ ಐತಿ ಈಕಿ ನಡಗಿ. ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಕತಾಳ ಹುಡುಗಿ, ಕಾಂತೆ ವಾಡೆ ಕುದುರಿ ಹಂಗ ಐತಿ ಈಕಿ ನಡಗಿ. ನೈಸಾಗಿ ಮಾತಾಡಿ ಮುತ್ತಾಗಿ ಕರೆಯೇ ಮರಿ ಹೇಳ ನೀನ, ಬರ್ತಿ ಎಲ್ಲ ಬೆನ್ನ. ಬಾಗಲಕೋಟಿ ಬಟಾನಿನೊಳಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮಾವ ಬಾರಸ್ಲಿ ಇನ್ನೊಂದ್ ಸ್ವಲ್ಪ ತಗೋ, ಹರಿ ಮಠ ಬರಬೇಡ ಒಟ್ಟ.
ಯವ್ವ ಮಗಳ ದಾಮು, ಇಲ್ಲಿ ನಿಂತ್ಕೊಂಡ್ ಏನ್ ಮಾಡಾಕತ್ತೀವ ಮಗಳ?
ಬಂದೆ ಯಪ್ಪ.
ಅಂಗಡಿಯಾಗ ಸಿಕ್ಕಾಪಟ್ಟೆ ಗಿರಾಕಿ ಬಂದ್ ಕೂತಾವ, ಇಲ್ಲಿ ನಿಂತ್ಕೊಂಡ್ ಏನ್ ಮಾಡಾಕತ್ತೀವ ಮಗಳ?
ಯಪ್ಪ, ಈ ತಂಬೂರಿ ಬಾರ್ಸಕತ್ತಿದ್ದ, ಅದಕ್ಕ ಬಾರ್ಸದ್ ನೋಡ್ಕೊಂತ ನಿಂತಿದ್ದೆ.
ಯವ್ವ, ಯಾರ ಮಾವ ತಂಬೂರಿ?
ಯಪ್ಪ.
ಯವ್ವ, ಯವ್ವ ಇವ್ ಮೂರು ಬಿಟ್ರೆ ನಿಂತ ಲೋಪರ್ ನನ್ ಮಗವ ಇವ. ನೋಡ್ಕೊಂತ ನಿಂತಿಯಲ್ವಾ, ಸ್ವಲ್ಪ ಐತೆ ನಿನಗ?
ಏನ್ರಿ ಯಜಮಾನ್ರ ಅದ?
ಏ ಮಗನ, ನಿನ್ ಯಾರು ಮಾತಾಡ್ಸ್ಯಾರ? ಸುಮ್ ಮುಚ್ಕೊಂಡ್ ರೈಟ್ ಹೇಳ, ಇಲ್ಲ ಅಂದ್ರ ಮಗನ ಮುಂದಿನ ಸುದ್ದಿ ಬ್ಯಾರೇನ ಐತಿ ನಂದ.
ಯಾಕ್ರಿ ಯಜಮಾನ್ರ, ಅಂತದ್ ನಾ ಏನ್ ಮಾಡೇನಿ?
ಏ ಮಳ್ಳ, ನನ್ನ ಮುಂದ ಕಣ್ಣ ತೆರೆದ ಮಗ ನೀನ. ಯವ್ವ ಮಗಳ, ನೀ ಸಣ್ಣ ಕೆಲ್ಲ ಇಂಥ ಹುಚ್ಚ ನನ್ನ ಮಕ್ಕಳು ಕೊಂಡು ನಿಂದಿರ್ಬೇಡವಾ.
ಬಾ. ಏಪ್ಪ, ನಾ ಎಲ್ಲಿ ನಿಂತೀನೋ? ನಂದ್ ಇದ್ರಾಗ ಏನೂ ತಪ್ಪಿಲ್ಲ, ಪಾಪ ಇದ್ರಾಗ ಅವಂದು ತಪ್ಪಿಲ್ಲ. ಇಲ್ಲಿ ನೋಡ, ಅವ ಬಾರ್ಸಕತ್ತಿದ್ಲ, ಒಂದ್ ಸ್ವಲ್ಪ ಬಾರಿಸ್ ತೋರ್ಸ್ರಿ ಅಂದೆ, ಬಾರ್ಸಿದ. ಇನ್ನೊಂದ್ ಸ್ವಲ್ಪ ಬಾರಿಸ್ರಿ ಅಂದೆ, ಬಾರ್ಸಿದ. ಹಂಗ ಬಾರ್ಸೋದ್ ಇಂಟ್ರೆಸ್ಟ್ ಬತ್ತ, ಅದಕ್ಕ ಬಾರ್ಸ್ರಿ ಬಾರ್ಸ್ರಿ ಅಂದ, ಬಾರ್ಸ್ಕೊಂತ ನಿಂತ.
ಅವ ಮಗಳ, ಅವ ಬಾರ್ಸೇ ಬಿಡ್ತಾನ. ಇವನ ಕಣ್ಣ ಬಹಳ ಸುಮಾರ. ಅಷ್ಟೇ ಅಲ್ಲ, ಇವನ ನಡೆ ಗುಣ ತುಂಬಾ ಡೇಂಜರ್. ಮೊದಲು ಇವನ ಸವಾಸ ಬಿಡು ಮಗಳ.
ಯಾಕ್ರಿ ಯಜಮಾನ್ರ, ಅಂತದ್ ನಾ ಏನ್ ಮಾಡೇನ್ರಿ? ರೀ ಆಕಳ ಅಂತ ಮನುಷ್ಯ ಬಾಯಿ ಬಂದಂತ ಮಾತಾಡ್ತಿರಲ್ಲ, ಅಂದ ಮ್ಯಾಲ ಲೇ ಮಾವ ಸುದ್ದಿ ಬ್ಯಾರನೇ ಐತಿ. ಲೇ ಮಾವ, ನಿನ್ನ ಮಗಳನ್ನ 3 ತಿಂಗಳದ ಹೊಟ್ಟೆ ಮುಂದ್ ಬರಿ ಮಾಡ್ಲಿಕ್ಕ ಅಂದ್ರ ನನ್ನ ಹೆಸರು ತಂಬೂರ ಲೇ ಮಾವ.
ಸೋಮ್ಯರ
ಹಾ,
ಸೋಮ್ಯರ ಮಗನ, ನಿಂದ ನೀನ ಬ ಸೋಮ್ಯ
ಹೋಯ್ ಬರ್ತಾನ ಲೇ ಮಾವ.
ಬಾರ್ಸಿದ್ರ ಹರಿತೈತ ನಾ ಕುಂತೀನಿ.
ಹೋಗಲಿ ಮಳ ಹೋಗ, ನನ್ನ ಮುಂದೆ ಹುಟ್ಟಿದ ಕೋಣಿ ನೀನ. ಯವ್ವ ಮಗಳ, ಇಂಥ ಹುಚ್ಚ ನನ್ನ ಮಕ್ಕಳು ಕೊಂಡು ನಿಂದಿರ್ಬೇಡವ.
ಯಪ್ಪ. ಇಲ್ಲಪ್ಪ, ನಾನು ಅಷ್ಟು ನಿಂತಿಲ್ಲ. ನೀ ಹೇಳಕತ್ತಿ ಅಂದ್ಮೇಲ ನಾ ನಿಂತೇ ಇಲ್ಲಪ್ಪ, ನಿಂದ್ರುದಿಲ್ಲ.
ಬೇ ಮಗಳ, ಈಗೇನ್ ಹುಡುಗರು ಅಂದ್ರೆ ಏನ್ ತಿಳ್ಕೊಂಡಿ? ಗೀಚ್ ಬಿದ್ದ ಕ್ಯಾಸೆಟ್ ಇದ್ದಂಗ.
ಏನು?
ಬೀಚ್
ಹಾ ಹಾ ಹಾ, ಗೀಚಾಕ್ ಹೋಗ್ಲು, ಮೆಸ್ಸಿ ಖಾಲಿ ಆಗಲಿ, ಬೇಕಾದ್ರೆ ಗೀಚ್ ಗೀಚ್ ಕಳಿಯಕ್ಕಾಗಲಿ, ಕರೆ ನಾವು ಬರೋದಿಲ್ಲ. ಆಯ್ತು, ನೀ ಹೇಳ್ದಂಗ ಮಾಡ್ತೀನಿ ಅಂತ ನಡಿಯಪ್ಪ ದಂಧೆ.
ಗೀಚ್ ಬಿದ್ದ ಕ್ಯಾಸೆಟ್ ಅಂದ್ರೆ ಗೊತ್ತೈತ್ ನಾವು ಮಗಳ ನಿನಗ?
ಹಾ,
ಒಡಕ್ ಟೇಪ್ ಇದ್ದಂಗ ನಿಮ್ಮ ಅವನ್ ಒಡಕ್ ಟೇಪ್ ಇದ್ದಂಗ.
ಹೂವಾ ಗೀಚ್ ಬಿದ್ದ ಕ್ಯಾಸಿಟ.
ಒಮ್ಮೆ ಮಾತಾಡಕ್ ಶುರು ಹಚ್ಕೊಂಡ್ರ ಅಂದ್ರ ಒಳ್ಳೆ ಮಳ್ಳೆ ಮಾತಾಡ್ಸಿದ್ದ ಮಾತಾಡ್ಸಿದ್ದ. ನಡಿವ ನಡಿ, ಅಲ್ಲಿ ನಮ್ಮ ಆಮ್ಲೆಟ್ ಗಿರಾಕಿ ಬರೋ ಹೊತ್ತಾಯ್ತ. ಅಲ್ಲಿ ಕಿರಣಿ ಹಾಕೊಂತ ಅಂಗಡಿ ಹಾಕ್ಯಾನ, ಅಲ್ಲಿ ಆಮ್ಲೆಟ್ ಹಾಕ್ತಾನವ, ಹೋಗು ನಡಿ ಅಲ್ಲಿ.
ನಿಮ್ಮ ಅವನು ಗೀಚ್ ಬಿದ್ದ ರೆಕಾರ್ಡ್ ಟ್ರೇಪ ನೀನಾಗಿ ಮತ್ತೊಬ್ರು ಯಾರು ಗೀಚ್ಬೇಕು ಬಂದು
ಏ ನಿಮ್ಮ ಅವನ ಒಡಕ್ ಟೇಪ್ ಅಂದ್ ಗೊತ್ತಾಗತ್ತಿಲ್ಲ ನನಗ.
ಹಿಂಗಂತೀಯಾ? ಗೊತ್ತಾಯ್ತ ಅಂದ್ರೆ ಒಳಗ್ ಟೈಪ್ ಅಂದಂಗೈತ್. ಆಯ್ತಪ್ಪ, ಹಾಗಾದ್ರ ನಡ್ದು ಬಿಡು, ಹೋಗೋಣ ಹೋಗೋಣವೇ?
ಬಾ ಮಗಳ, ಬಾ ಮಗಳ, ಹೋಗೋಣ ಬಾ ಏನ.
ರೈಟ್.